ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ತೋಟಗಾರಿಕೆ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ರಾಮನಗರ ಜಿಲ್ಲೆಯ ಕೈಲಾಂಚ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಕೃಷಿ ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳು ರೈತರೊಂದಿಗೆ ನೇರ ಸಂವಾದ ನಡೆಸಿ ಮಣ್ಣಿನ ಪರೀಕ್ಷೆ ಹಾಗೂ ಮಳೆ ನೀರು ಸಂರಕ್ಷಣೆ ಸೇರಿದಂತೆ ಕೃಷಿ ಅಭಿವೃದ್ಧಿ ಕುರಿತು ಮಾಹಿತಿ ನೀಡಿದರು.
ಕ್ರಾಪ್ಗಳಿದೆ, ಅವಕ್ಕೆಲ್ಲ ಔಷಧಿಗಳು ನಮ್ಮ ಹತ್ರನೇ ಸಿಗ್ತವೆ.
ಹಾಕಿರುವಂತ ತಿಪ್ಪೆ ಗೊಬ್ಬರ ಮಾಡ್ಕೊಂಡಿರ್ತಾರಲ್ಲ ಅಂತ ಜಾಗ.
ಈಗ ನೀವು ರಾಗಿ ಬಿತ್ತನೆ ಆಗಿರ್ಬೋದು, ತೊಗರಿ ಬಿತ್ತನೆ ಆಗಿರ್ಬೋದು ತಗೊಳ್ತೀರಾ, ಹೌದಾ? ಏನೇನ್ ಮಾಡ್ಬೇಕು?
ಏನು ಅನುಕೂಲ ಆಯ್ತು, ಎಲ್ಲಾ ಬೆಳೆಗಳು ಇನ್ಸೂರೆನ್ಸ್ ಮಾಡ್ಕೊಳ್ಳಿ,
ದೂರದರ್ಶನದೊಂದಿಗೆ ರೈತ ಸಿದ್ದರಾಮಯ್ಯ, ಅಧಿಕಾರಿಗಳು ರೈತರಿಗೆ ಕೃಷಿಯಲ್ಲಿ ತಂತ್ರಜ್ಞಾನ ಬಳಕೆ ಪ್ರಾಮುಖ್ಯತೆ ಹಾಗೂ ಬೆಳೆ ಹಾನಿ ತಡೆಗಟ್ಟುವ ಕ್ರಮ ಸೇರಿದಂತೆ ಬೆಳೆ ವಿಮೆ ನೋಂದಣಿ ಕುರಿತ ಸಮಗ್ರ ಮಾಹಿತಿ ನೀಡಿದರು. ಇದರಿಂದ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಎಲ್ಲಾ ರೈತರಿಗೂ ಅನುಕೂಲ ಆಯ್ತಿದೆ. ಕೇಳಿ ತಿಳ್ಕೊಳ್ಳಿ, ಎಲ್ಲಾ ಬೆಳೆಗಳಿಗೂ ಅನುಕೂಲ ಆಯ್ತಿದೆ.
ರೈತರು ಕೃಷಿ ಬಗ್ಗೆ
ರೈತ ಮಹಿಳೆ ಸರೋಜಮ್ಮ, ರೈತರಿಗೆ ತೋಟಗಾರಿಕೆ ಕೃಷಿ ಜೊತೆ ಲಾಭದಾಯಕವಾಗಿ ರೇಷ್ಮೆ ಕುರಿತು ಮಾಡುವ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದರು. ಇದರ ಜೊತೆಗೆ ಕೃಷಿ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಅರಿವು ಮೂಡಿಸಲಾಯಿತು ಎಂದು ಹೇಳಿದರು.
ಸಹಾಯಧನಗಳು ಯಾವತ್ತೆಲ್ಲ ಏನೇನು ಸಿಂಪಡಿಸಬೇಕು, ಏನ್ ಮಾಡ್ಬೇಕು ಅಂತ ಚೆನ್ನಾಗಿ ಕೃಷಿ ವಿಜ್ಞಾನಿ KVK ಇಂದನೂ ಬಂದು ನಮಗೆ ತರಬೇತಿ ನೀಡಿದ್ರು. ನಮ್ಗೆ ಒಳ್ಳೆ ಉಪಯೋಗ ಆಯಿತು.
ಭೂಮಿಯಲ್ಲೇ ಇಂಗಿಸ್ಕೊಳ್ಳುವುದು.
ತೋಟಗಾರಿಕೆ ವಿಜ್ಞಾನಿ ಡಾಕ್ಟರ್ ದೀಪಾ ಉಮೇಶ್ ಪೂಜಾರ್ ಅಭಿಯಾನದ ಮೂಲಕ ರೈತರಿಗೆ ಕೃಷಿ ಯೋಜನೆಗಳ ಮಹತ್ವ ತಿಳಿಸುವುದರ ಜೊತೆಗೆ ಕೃಷಿ ಸಮಸ್ಯೆ ಮತ್ತು ಸವಾಲುಗಳನ್ನು ಆಲಿಸಿ ಸೂಕ್ತ ಪರಿಹಾರ ಸಲಹೆಗಳನ್ನು ನೀಡಲಾಗಿದೆ ಎಂದು ಹೇಳಿದರು.
ಹಾಗೆ ಮಾವಿನಲ್ಲಿ ಜೂನ್ ಜುಲೈಗೆ ಅಂದ್ರೆ ಕಟಾವ್ ಆದ್ಮೇಲೆ ಇನ್ನೊಂದು ಹೂ ಬಿಡೋದಕ್ಕಿಂತ ಮುಂಚೆ, ಹಾಗೆ ಒಂದು ಬಟಾಣಿ ಸೈಜ್ ಕಾಯಿ ಬಂದಾಗ, ಹಾಗೆ ಲಿಂಬೆ ಗಾತ್ರದಲ್ಲಿರುವಂತ ಕಾಯಿಗಳಿಗೆ ಸಿಂಪಡಣೆ ಮಾಡೋದ್ರಿಂದ ನಮಗೆ ಹೆಚ್ಚಿನ ಇಳುವರಿ ಅಲ್ಲದೆ ಗುಣಮಟ್ಟದ ಇಳುವರಿ ಸಿಗುವಂತದನ್ನ ನಾವು ಕಾಣ್ಬೋದಾಗಿದೆ.
ಅದಕ್ಕೆ ಪರಿಹಾರಗಳನ್ನು ಕೂಡ ಈ
ಕೃಷಿ ಅಧಿಕಾರಿ ಪ್ರದೀಪ್, ರೈತರು ಸಮಗ್ರ ಕೃಷಿ ಮಾಡುವ ಮೂಲಕ ಆರ್ಥಿಕ ಲಾಭ ಪಡೆಯಬಹುದಾಗಿದೆ. ಇದರೊಂದಿಗೆ ತಂತ್ರಜ್ಞಾನಗಳ ಬಳಕೆ ಸಹ ಅಗತ್ಯವಿದ್ದು ಇದರ ಬಗ್ಗೆ ರೈತರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ನೀಡಲಾಗುತ್ತಿರುವಂತಹ ಸೂಕ್ಷ್ಮ ನೀರಾವರಿ ಘಟಕದ ಉಪಯೋಗಗಳು, ಕೃಷಿ ಯಾಂತ್ರೀಕರಣದ ಉಪಯೋಗಗಳು ಮತ್ತು ಕೃಷಿ ಭಾಗ್ಯ ಯೋಜನೆ ಮತ್ತು ಇತರ ಕೃಷಿ ಇಲಾಖೆಯ ಎಲ್ಲಾ ಯೋಜನೆಗಳ ಸೌಲಭ್ಯಗಳನ್ನು ಮಾಹಿತಿಯನ್ನು ರೈತರಿಗೆ ಒದಗಿಸಲಾಗಿದೆ.